ಹರೇ ಶ್ರೀನಿವಾಸ. ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗ ನಮ್ಮ ಮುಂದಿನ ಅತಿಥಿ ಶ್ರೀ ಕೃಷ್ಣ ಚೈತನ್ಯ ಸರ್. ಇವರು ಸಾಹಿತ್ಯ ಚಾವಡಿಯಲ್ಲಿ ಅನೇಕ ಕವಿತೆಗಳನ್ನು ಬರೆದಿದ್ದಾರೆ. ಆ ಕವಿತೆಗಳಿಗೆ ಎಷ್ಟೊಂದು ಜನ ನಮ್ಮ ಸದಸ್ಯರು ರಾಗ ಹಾಕಿ ಹಾಡಿ, ಭಾವಚಾವಡಿಯಲ್ಲಿ ಹಾಡಿ ಪ್ರಸ್ತುತಪಡಿಸಿದ್ದಾರೆ. ತುಂಬ ಚೆನ್ನಾಗಿ ಬರೀತಾರೆ. ಸೊ ಇವ್ರ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಳ್ಳೋಣ ಅನ್ನೋ ಒಂದು ಕುತೂಹಲಕ್ಕೆ ಇವರನ್ನ ಈ ಸಂದರ್ಶನ ಮಾಲಿಕೆಯಲ್ಲಿ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ತೆ ಸರ್, ನಿಮಗೆ ವಿಶ್ವ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಡ್ತೀರಾ? ನಿಮ್ಮ ಊರು, ನಿಮ್ಮ ಶಿಕ್ಷಣ, ನಿಮ್ಮ ಕುಟುಂಬದ ಬಗ್ಗೆ ನಮಗೆಲ್ಲರಿಗೂ ತಿಳಿಸ್ಕೊಡ್ತೀರಾ?
ನಮಸ್ಕಾರ ಹಾಗೂ ಧನ್ಯವಾದಗಳು. ಹಾಂ, ನನ್ನ ಬಗ್ಗೆ ಒಂದು ಕಿರುಪರಿಚಯ ಅಂದರೆ, ನಮ್ಮ ಮೂಲತಃ ನನ್ನ ಊರು ತುರುವೇಕೆರೆ, ತುಮಕೂರು ಜಿಲ್ಲೆ. ನನ್ನ ಶಿಕ್ಷಣ ಮ್ಯಾಥಮೆಟಿಕ್ಸಲ್ಲಿ ಎಮ್ ಎಸ್ ಸಿ ಮತ್ತು ಬಿ ಎಡ್ ಪೂರೈಸಿದೆ. ನನ್ನ ಕುಟುಂಬದ ಬಗ್ಗೆ ಹೇಳಬೇಕು ಅಂದರೆ, ನನ್ನ ತಂದೆ ಶ್ರೀನಿವಾಸ ಮೂರ್ತಿಗಳು, ತಾಯಿ ಉಷಾ ಶ್ರೀನಿವಾಸ್, ನನ್ನ ಮಡದಿ ಸುಷ್ಮಾ ಚೈತನ್ಯ ಮತ್ತು ನನ್ನ ಮಗಳು ವೈಷ್ಣವಿ ಚೈತನ್ಯ.
ಓ, ತುಮಕೂರಿನವರಾ? ತುಮಕೂರು ಹತ್ರ ತುರುವೇಕೆರೆ. ನಾವು ಕೂಡ ತುಮಕೂರು ಬಳಿನೇ ಒಂದು ಹಳ್ಳಿನಲ್ಲಿ ಹುಟ್ಟಿದ ಬೆಳೆದವರು. ಸೊ ನಮ್ಮ ತವ್ರ ಮನೆ ಅದೇನೆ. ಸೊ ತುಂಬ ಖುಷಿ ಆಯಿತು. ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ? ನಿಮಗೆ ಸಾಹಿತ್ಯದಲ್ಲಿ ಆಸಕ್ತಿ ಹೇಗೆ ಮೂಡ್ತು? ಕವನ ಬರೆಯೋದಕ್ಕೆ ಪ್ರೇರಣೆ ಯಾರು? ದಯವಿಟ್ಟು ತಿಳಿಸ್ತೀರಾ?
ಇನ್ನು ವೃತ್ತಿ ಬಗ್ಗೆ ಹೇಳಬೇಕು ಅಂದರೆ, ನಾನು ಗಣಿತಶಾಸ್ತ್ರ ಉಪನ್ಯಾಸಕ, ಮ್ಯಾಥಮೆಟಿಕ್ಸ್ ಲೆಕ್ಚರರು. ಪಿ ಯು ಮಕ್ಕಳಿಗೆ ಪಿ ಯು ಸಿಲೆಬಸ್ಸು ಹಾಗೂ J E, C E T ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಾವು ಕೋಚಿಂಗ್ನ ಕೊಡ್ತಾಯಿದ್ವಿ. ಇನ್ನು ಸಾಹಿತ್ಯದಲ್ಲಿ ಆಸಕ್ತಿ ಅನ್ನೋದಕ್ಕೆ ಬಹುಶಃ ನನ್ನ ಮನೆಯ ವಾತಾವರಣ ಇರಬಹುದೇನೋ. ಅದ್ರ ಜೊತೆಗೆ ನಮ್ಮ ಮಾವನವರು ಟಿ ರಾಮಚಂದ್ರ ಅವರು ಸ್ಥಾಪಿಸಿದಂಥ ಚಿದಂಬರೇಶ್ವರ ಉಚಿತ ಗ್ರಂಥಾಲಯ ಒಂದು, ಅದು ಕೂಡ ಗ್ರಂಥಾಲಯ ಕೂಡ ನನ್ನ ಮೇಲೆ ಪರಿಣಾಮ ಬೀರಿರಬಹುದು. ಅಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳ ಒಳಗೊಂಡಿರುವಂಥ ಒಂದು ಗ್ರಂಥಾಲಯ. ಬಹುಶಃ ಈ ನನ್ನ ಮನೆಯ ವಾತಾವರಣ ನನ್ನ ಸಾಹಿತ್ಯದ ಒಂದು ಆಸಕ್ತಿ ಬರೋದಕ್ಕೆ ಕಾರಣ ಆಗಿರಬಹುದು. ಇನ್ನು ಕವನದಕ್ಕೆ ಒಂದು ಪ್ರೇರಣೆ ಯಾವುದು ಅಂದರೆ ಕಲಾಚಾವಡಿನೇ. ಕಲಾಚಾವಡಿಲಿ ಬರುವಂಥ ಕವನಗಳು, ಆ ಕವನಗಳನ್ನು ರಾಗ ಸಂಯೋಜನೆ ಮಾಡಿ ಹಾಡುವಂಥ ಗಾಯಕರು ಬಹುಶಃ ನನ್ನ ಒಂದು ಕವನದ ಸಾಹಿತ್ಯಕ್ಕೆ ಪ್ರೇರಣೆ ಅಂತ ಅನ್ಬೋದು.
ಓ, ಗಣಿತದ ಶಿಕ್ಷಕರು ತಾವು, ನಿಜವಾಗ್ಲೂ ಖುಷಿ ಆಯಿತು. ಹಾಗೆ ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಯೋದಕ್ಕೆ ಗ್ರಂಥಾಲಯ ಮತ್ತು ಮನೆಯ ವಾತಾವರಣ ಕಾರಣ ಅಂತ ಅಂದ್ರಿ. ನಿಜವಾಗ್ಲೂ ಒಳ್ಳೆ ವಾತಾವರಣದಲ್ಲಿ ಬೆಳೆದಿದ್ದೀರಾ. ಹಾಗೆ ಕವನ ಬರೆಯೋದಕ್ಕೆ ಕಲಾಚಾವಣೆ ಪ್ರೇರಣೆ ಅಂದ್ರಲ್ಲ, ಇದ್ದಿದ್ದು ಖುಷಿ ಆಗೋಯಿತು. ನಿಮ್ಮ ಕವಿತೆಗಳನ್ನು ಎಷ್ಟೊಂದು ಜನ ರಾಗವಾಗಿ ಹಾಡ್ತಾ ಇದ್ದಾರೆ, ರಾಗ ಹಾಕ್ಬಿಟ್ಟು, ಅದರಿಂದ ನಿಮಗೂ ತುಂಬ ಖುಷಿಯಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಮುಂದೆ ಈ ಕವಿತೆಗಳನ್ನ ಬಿಟ್ಟು ನಿಮಗೆ ಬೇರೆ ಏನು ಹವ್ಯಾಸಗಳಿದ್ದಾವೆ? ನಿಮ್ಮ ಇಷ್ಟದ ಸಾಹಿತಿಗಳು ಯಾರು? ಕಲಾಚಾವಡಿಯ ಯಾರ ಕವಿತೆ ನಿಮಗೆ ತುಂಬ ಇಷ್ಟ ಆಗುತ್ತೆ ತಿಳಿಸ್ತೀರಾ?
ಇನ್ನು ಹವ್ಯಾಸದ ಬಗ್ಗೆ ಹೇಳೋದಾದರೆ ತುಂಬ ಹವ್ಯಾಸಗಳಿದೆ. ಅದರಲ್ಲಿ ಪ್ರಮುಖವಾದ ಒಂದು ಹವ್ಯಾಸ ಅಂತ ಅಂದರೆ, ಹವ್ಯಾಸ ಅನ್ನೋಕ್ಕಿಂತ ಅಭ್ಯಾಸ ಆಗೋಗ್ಬಿಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಗಣಿತ ಅಂದರೆ ಮಕ್ಕಳಿಗೆ ಒಂದು ಕಬ್ಬಿಣದ ಕಡಲೆ ಅಂತ ಅನ್ಸ್ಬಿಟ್ಟಿದೆ. ಎಸ್ಪೆಷಲಿ ಪಿ ಯು ಹಂತದ ಮಕ್ಕಳಿಗೆ ಮತ್ತು ಎಸ್ ಎಸ್ ಎಲ್ ಸಿ ಓದ್ತಿರುವಂಥ ಮಕ್ಕಳಿಗೆ. ಆದರೆ ನಿಜವಾಗ್ಲೂ ಗಣಿತ ಅನ್ನೋದು ಕಬ್ಬಿಣದ ಕಡಲೆ ಅಲ್ಲ, ಅದು ಸುಲಿದ ರಸಬಾಳೆ. ಆದರೆ ನಮ್ಮ ಮಕ್ಕಳು ಏನಾಗ್ತಾ ಇದ್ದಾರೆ ಅಂತಂದರೆ, ಗಣಿತ ಅಂತ ಅನ್ ಅಂದರೆ ಈ ಪುಸ್ತಕದಲ್ಲಿ ಒಳಗಿರುವಂಥ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಅಷ್ಟೇ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಗಣಿತದ ಸ್ವಾರಸ್ಯನೇ ಅವರಿಗೆ ಗೊತ್ತಿಲ್ಲ. ಬಹುಶಃ ವಾತಾವರಣ ಆ ಥರ ಮಾಡಿಬಿಟ್ಟಿದೆ ನಮಗೆ. ಇವತ್ತಿನ ಮಕ್ಕಳನ್ನ ಸ್ಟ್ರೆಸ್ಸು ಆ ರೀತಿ ಮಾಡಿಬಿಟ್ಟಿದೆ. ಅದನ್ನು ಹೋಗ್ಲಾಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅಂದರೆ ಗಣಿತದ ಸ್ವಾರಸ್ಯವನ್ನು ತಿಳಿಸುವಂಥ ಕಾರ್ಯಕ್ರಮಗಳನ್ನು, ಅದರಲ್ಲೂ ನಮ್ಮ ಭಾರತೀಯ ಗಣಿತ ಎಷ್ಟು ಚೆನ್ನಾಗಿದೆ, ಯಾವ ರೀತಿ ನಾವು ಗಣಿತವನ್ನು ಪರಿಸರದಲ್ಲಿ ಓದಬಹುದು, ಹೇಗೆ ಗಣಿತ ಪರಿಸರದಲ್ಲಿ ಲೀನವಾಗಿದೆ, ನಮ್ಮ ಭಾರತೀಯ ಗಣಿತ ಎಷ್ಟು ವಿಸ್ತಾರವಾಗಿದೆ, ಈ ಥರ ಒಂದಷ್ಟು ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿದ್ರೆ ಗಣಿತದಲ್ಲಿ ಆಸಕ್ತಿ ಬರುತ್ತೆ. ಸೊ ಗಣಿತನ ಓದೋ ರೀತಿ ಬದಲಾಗತ್ತೆ, ಗಣಿತನ ಇಷ್ಟಪಡ್ತಾರೆ ಅನ್ನೋ ಒಂದು ವಿಚಾರವನ್ನು ಅವ್ರಿಗೆ ತಿಳಿಸೋಕ್ಕೋಸ್ಕರ ಎಸೆನ್ಸ್ ಆಫ್ ಮ್ಯಾಥಮೆಟಿಕ್ಸ್ ಅಂತ ಒಂದು ಕನ್ನಡದಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ಶಾಲೆಗಳಿಗೆ ವಾಲಂಟಿಯರ್ ಆಗಿ ಹೋಗಿ ಅವ್ರಿಗೆ ಆಸಕ್ತಿ ಮೂಡಿಸುವಂಥ ಒಂದು ಹವ್ಯಾಸನ ನಾನು ಬೆಳೆಸ್ಕೊಂಡಿದ್ದೀನಿ. ಅದೇ ರೀತಿ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ನಮ್ಮ ಗ್ರಂಥಾಲಯದಲ್ಲಿ ಉಚಿತವಾಗಿ ನಾವು ಮಾಡ್ಕೊಂಬಂದಿರೋದು. ಸೊ ಈ ರೀತಿ ಹಲವಾರು ಹವ್ಯಾಸಗಳಿದೆ, ಅದರಲ್ಲಿ ಇದು ಪ್ರಮುಖವಾಗಿರುವಂಥದ್ದು. ಇನ್ನು ನನ್ನ ಇಷ್ಟವಾಗಿರೋ ಸಾಹಿತಿಗಳು ಅಂತಂದರೆ ಕನ್ನ ಕನ್ನಡದ ಎಲ್ಲ ಸಾಹಿತಿಗಳು ನನಗೆ ತುಂಬ ಅಚ್ಚುಮೆಚ್ಚಿನವರು. ಇನ್ನು ನಮ್ಮ ಕಲಾಚಾವಡಿಯಲ್ಲಿ ಎಲ್ಲ ಕವನಗಳು ತುಂಬ ಅಚ್ಚುಮೆಚ್ಚು. ಅದರಲ್ಲಿ ಶ್ರೀನಿವಾಸ್ ನಾಯ್ಕ ಅವರು ಬರೆಯುವಂಥದ್ದು ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ.
ಓ, ಮಕ್ಕಳಿಗೆ ಗಣಿತದಲ್ಲಿ ಆಸಕ್ತಿ ಮೂಡಲಿ ಅಂದ್ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ. ಇದರಿಂದ ಮಕ್ಕಳಿಗೆ ಗಣಿತದ ಬಗ್ಗೆ ಇರೋ ಭಯ ಕೂಡ ಹೋಗುತ್ತೆ, ಅದರಲ್ಲಿರೋ ಸ್ವಾರಸ್ಯ ತಿಳ್ಕೊಂಡ್ರೆ ನಿಜವಾಗ್ಲೂ ಒಳ್ಳೆಯ ಅಂಕಗಳನ್ನು ಗಳಿಸ್ತಾರೆ, ಹಾಗೆ ಒಳ್ಳೆ ಬುದ್ಧಿವಂತರು ಕೂಡ ಆಗ್ತಾರೆ ಮುಂದೆ ನಿಮ್ಮ ಸಹಕಾರದಿಂದ ಅಂತ ಅಂದ್ಬಿಟ್ಟು ನಾನು ಆಶಿಸ್ತೀನಿ. ಹಾಗೆ ನಿಮಗೆ ಎಲ್ಲ ಸಾಹಿತಿಗಳು ಇಷ್ಟ ಅಂದ್ರಿ, ಹಾಗೆ ಕಲಾಚಾವಡಿಯಲ್ಲಿ ಶ್ರೀನಿವಾಸ್ ನಾಯಕ್ ಸರ್ದು ಕವಿತೆಗಳು ತುಂಬ ಇಷ್ಟ ಆಗುತ್ತೆ ಅಂದ್ರಿ, ನಿಜವಾಗ್ಲೂ ಖುಷಿ ಆಯಿತು. ಅವರು ಕೂಡ ಈ ಸಂದರ್ಶನ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ. ನೀವು ತುಂಬ ಪಸ್ ಪುಸ್ತಕಗಳನ್ನು ಬರೆದಿದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ, ಅದ್ರ ಬಗ್ಗೆ ಸ್ವಲ್ಪ ಹೇಳೋಕ್ಕಾಗತ್ತಾ? ಯಾವ ವಿಷಯದ ಬಗ್ಗೆ ಬರೀತೀರಾ ನೀವು?
ಪುಸ್ತಕದ ಬಗ್ಗೆ ಅಂತಂದರೆ ಕೆಲವು ಪುಸ್ತಕಗಳನ್ನು ಬರೆದಿದ್ದೇನೆ. ಮೊದಲನೇದು ಗಣಿತದ ನಂಟು ಎಲ್ಲರಿಗೂ ಉಂಟು ಅಂತ, ಅಂದರೆ based on the application of mathematics, ಅದನ್ನು ಮಕ್ಕಳಿಗೋಸ್ಕರ, ಶಾಲೆಯ ಮಕ್ಕಳಿಗೋಸ್ಕರ ಬರೆದಿರುವಂಥದ್ದು. ಎರಡನೇದು ಏನೋ ಮಾಡಲು ಹೋಗಿ ಅಂತ. ಸೊ ಏನೋ ಮಾಡಲು ಹೋಗಿ ಅನ್ನೋದು ಆಕ್ಸಿಡೆಂಟಲ್ ಇನ್ವೆನ್ಷನ್ಸ್ ಅದ್ರ ಬಗ್ಗೆ ಬರೆದಿರೋದು. ಅಂದರೆ ಏನೋ ಮಾಡೋಕ್ಕೆ ಹೋಗಿ ವಿಜ್ಞಾನದಲ್ಲಿ ಏನೋ ಆಗಿರುವಂಥದ್ದು. ಉದಾಹರಣೆ ಚಿಪ್ಸ್ ಬಗ್ಗೆ. ಸೊ ಆಲೂಗಡ್ಡೆ ಚಿಪ್ಸು ಅದನ್ನು ತಯಾರಿಸಬೇಕು ಅಂತ ತಯಾರಿಸಿದ್ದಲ್ಲ, ಏನೋ ಮಾಡೋಕ್ಕೋಗಿ ತಯಾರಾಗಿರುವಂಥದ್ದು. ಸೊ ಆ ಥರ ಒಂದಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ, ಆಸಕ್ತಿದಾಯಕ ದಾಯಕವಾಗಿರುವಂಥ ಕಥೆಗಳನ್ನು ಸರಳವಾಗಿ ಕನ್ನಡದಲ್ಲಿ ಬರೆದು ಪ್ರಕಟಣೆ ಮಾಡಿರುವಂಥದ್ದು. ಮತ್ತೊಂದು ಕವನ ಸಂಕಲನ ಒಂದೇ ಬೇರು ಭಾವನೂರು ಅಂತ. ಇದು ನಮ್ಮ ಕಲಾ ಚಾವಡಿಯಲ್ಲಿ ನಾನು ಬರೆದಿರುವಂಥ ಕವನಗಳನ್ನೆಲ್ಲ ಒಂದು ಸೇರಿ ಒಂದು ಸಣ್ಣ ಪುಸ್ತಕ ಮಾಡಿರುವಂಥದ್ದು. ಇನ್ನೊಂದು ಈಗ ಸದ್ಯದಲ್ಲೇ ಬಿಡುಗಡೆ ಆಗೋಕ್ಕೆ ತಯಾರಿ ಆಗ್ತಾ ಇದೆ, ದಿನಕ್ಕೊಬ್ಬ ಗಣಿತಜ್ಞರ ಪರಿಚಯ ಅಂತ. ಅಂದರೆ ಪ್ರತಿದಿನ ಒಬ್ಬೊಬ್ಬರು ಗಣಿತ ತಜ್ಞರ ಬಗ್ಗೆ ಸಣ್ಣ ಸಣ್ಣ ಮಾಹಿತಿಗಳನ್ನು ಒಳಗೊಂಡಿರುವಂಥ ಒಂದು ಪುಸ್ತಕ. ಇಡೀ ವರ್ಷ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ ಪ್ರತಿದಿನ ಒಬ್ಬೊಬ್ಬರು ಗಣಿತಜ್ಞರ ಬಗ್ಗೆ ಸಣ್ಣವಾದ ಒಂದು ಪರಿಚಯ ಮಾಡಿಕೊಳ್ಳುವಂಥ ಒಂದು ಪುಸ್ತಕ, ಅದು ತಯಾರಿ ಹಂತದಲ್ಲಿದೆ. ಎಲ್ಲದೂ ಕೂಡ ವಿಜ್ಞಾನ ಹಾಗೂ ಗಣಿತದ ಬಗ್ಗೆ ಬರಿತಾ ಇರುವಂಥ ಪುಸ್ತಕ.
ಹೋ, ಗಣಿತ ಮತ್ತು ವಿಜ್ಞಾನದ ಬಗ್ಗೆ ಎಲ್ಲರಿಗೂ ಆಸಕ್ತಿ ಮೂಡಲಿ ಅಂದ್ಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಪುಸ್ತಕಗಳನ್ನು ಬರೀತಾ ಇದ್ದೀರಾ. ನಿಜವಾಗ್ಲೂ ನಮಗೂ ಕೂಡ ಈಗ ಇಂಟ್ರೆಸ್ಟ್ ಬರ್ತಾ ಇದೆ ಆ ಬುಕ್ಕುಗಳನ್ನ ಓದೋದಕ್ಕೆ. ಖಂಡಿತ ನಮಗೆ ಸಿಕ್ಕಿದ್ರೆ ಆ ಬುಕ್ಕುಗಳನ್ನ ಖಂಡಿತ ಓದ್ತೀವಿ. ಹಾಗೆ ಇಲ್ಲಿ ಕಲಾಚಾವಡಿಯಲ್ಲಿ ನೀವು ಪೋಸ್ಟ್ ಮಾಡಿರುವಂಥ ಕವನಗಳನ್ನೇ ಒಂದು ಸಂಕ ಬುಕ್ ಮಾಡಿ ಪ್ರಕಟಿಸಿದ್ದೀರಂತ ಕೇಳಿ ತುಂಬ ಖುಷಿ ಆಯಿತು. ಇನ್ನೂ ಹೆಚ್ಚು ಹೆಚ್ಚು ಬುಕ್ಕುಗಳು ನಿಮ್ಮ ಕಡೆಯಿಂದ ಪ್ರಿಂಟ್ ಆಗಲಿ, ಎಲ್ಲರಿಗೂ ಸದುಪಯೋಗ ಆಗಲಿ ಅಂತ ಆಶಿಸ್ತೀನಿ. ಮುಂದೆ ನಿಮ್ಮ ಮಗು ಕೂಡ ಇದರಲ್ಲಿ ಬಾಲಚಾವಡಿನಲ್ಲಿ ಹಾಡ್ತಾ ಇರ್ತಾಳೆ. ಸೊ ಅವಳು ಏನು ಓದ್ತಾ ಇದ್ದಾಳೆ, ಸಂಗೀತ ಕಲೀತಾ ಇದ್ದಾಳಾ, ತಿಳಿಸ್ತೀರಾ?
ಹಾಂ ಹೌದು, ನನ್ನ ಮಗಳು ವೈಷ್ಣವಿ, ಆಕೆ ಈಗ ಯು ಕೆ ಜಿಯಲ್ಲಿ ಓದ್ತಾ ಇದ್ದಾಳೆ. ಸಂಗೀತದಲ್ಲಿ ತಕ್ಕ ಮಟ್ಟಿಗೆ ಆಸಕ್ತಿ ಇದೆ. ಹೌದು, ಈಗ ಈಗಷ್ಟೇ ಸಂಗೀತ ಶಾಲೆಗೆ ಜಾಯಿನ್ ಆಗಿದ್ದಾಳೆ.
ತುಂಬ ಖುಷಿ ಆಯಿತು. ನಿಮ್ಮ ಮಗಳು ವೈಷ್ಣವಿ ಕೂಡ ಮುಂದೆ ಚೆನ್ನಾಗಿ ಓದಿ ಹಾಗೆ ಒಳ್ಳೆಯ ಸಿಂಗರು ಆಗಲಿ, ಹಾಗೆ ನಿಮ್ಮ ಥರನೇ ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಸ್ಕೊಂಡು ಒಳ್ಳೆಯ ಕವಿತ್ರಿನೂ ಆಗಲಿ ಅಂತ ಆಶಿಸ್ತೀವಿ. ನಿಮ್ಮ ಲೇಖನ ಕವನ ಪತ್ರಿಕೆಯಲ್ಲಿ ಕೂಡ ಪ್ರಕಟವಾಗುತ್ತೆ ಅಂತ ಗೊತ್ತಾಗಿದೆ. ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ವಿವರಣೆ ಕೊಡೋಕ್ಕಾಗತ್ತಾ?
ಹಾಂ, ನನ್ನ ಲೇಖನಗಳು ಅಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಮತ್ತು ಗಣಿತಕ್ಕೆ ಸಂಬಂಧಪಟ್ಟ ಅಂಥ ಲೇಖನಗಳು ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು. ಅದರ ಜೊತೆಗೆ ಮೈಸೂರು ಸೈನ್ಸ್ ಫೌಂಡೇಶನ್ ಅವರು ಹೊರತರುವಂಥ ವಿಭವ ಮ್ಯಾಗಝಿನಲ್ಲಿ ಕೂಡ ನನ್ನ ಲೇಖನ ಪ್ರಕಟಣೆ ಆಗಿತ್ತು. ಜೊತೆಗೆ ಪ್ರಮುಖವಾಗಿ ಹೇಳೋದಾದರೆ ಸನ್ಮಾನ್ಯ ಟಿ ಆರ್ ಅನಂತರಾಮು ಹಾಗೂ ರೋಹಿತ್ ಚಕ್ರತೀರ್ಥ ಅವರ ಸಾರಥ್ಯದಲ್ಲಿ ಬರ್ತಾ ಬರ್ತಿದ್ದಂಥ ಸೂತ್ರ ಅನ್ನೋ ಮ್ಯಾಗಝೈನ್ಗೆ ಪ್ರತಿ ತಿಂಗಳು ಕೂಡ ನನ್ನ ಒಂದು ಆರ್ಟಿಕಲ್ನ ಅಲ್ಲಿ ಪ್ರಕಟ ಆಗ್ತಾಯಿತ್ತು. ಜೊತೆಗೆ ಇನ್ನೂ ಹಲವಾರು ಬೇರೆ ಬೇರೆ ಪುಸ್ತಕಗಳಲ್ಲಿ ನನ್ನ ಲೇಖನ ಪ್ರಕಟ ಆಗಿದೆ. ಇನ್ನು ಕವನ ಸಂಕಲನ ಅಂತ ಬರೋದಾದರೆ ಯಾವುದೇ ಪತ್ರಿಕೆಯಲ್ಲೂ ಕೂಡ ನಾನು ಕವನ ಸಂಕಲನ ಕೊಟ್ಟಿಲ್ಲ. ಕಲಾ ಚಾವಡಿಯ ಸಾಹಿತ್ಯ ಚಾವಡಿಗಷ್ಟೇ ನಾನು ಕವನಗಳನ್ನು ಬರೀತಿದ್ದಿದ್ದು. ಸೊ ಇದು ನನ್ನ ಒಂದು ಪುಸ್ತಕದ ಬಗ್ಗೆ ಒಂದು ಕಿರುಪರಿಚಯ.
ತುಂಬ ಖುಷಿ ಆಯಿತು ಸರ್. ನಿಮ್ಮ ಲೇಖನಗಳೆಲ್ಲ ವಾರಪತ್ರಿಕೆಯಲ್ಲಿ, ದಿನಪತ್ರಿಕೆಯಲ್ಲಿ ಪ್ರಕಟ ಆಗ್ತಾ ಇರೋದು ಕೇಳಿ ತುಂಬ ಖುಷಿಯಾಯಿತು. ಹೀಗೆ ಹೆಚ್ಚು ಹೆಚ್ಚು ನಿಮ್ಮ ಸಾಹಿತ್ಯದಲ್ಲಿ ಆಸಕ್ತಿ ಮೂಡಿ ಇನ್ನೂ ಎಷ್ಟೊಂದು ವಿಷಯಗಳು ಹೊರಹೊಮ್ಮಲಿ ದಿನಪತ್ರಿಕೆಯಲ್ಲಿ, ವಾರಪತ್ರಿಕೆಯಲ್ಲಿ ಅಂತ ಆಶಿಸ್ತೀನಿ. ಹಾಗೆ ಕವನಗಳನ್ನು ಕೂಡ ನೀವು ಸುಧಾ ಮತ್ತು ಮ್ಯಾಗ್ ಬೇರೆ ಬೇರೆ ಮ್ಯಾಗ್ಝಿನ್ಗಳು ಬರ್ತಾವಲ್ಲ, ತರಂಗ, ಇದರಲ್ಲೆಲ್ಲ ಪ್ರಕಟಿಸ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೆ ಆಸಕ್ತಿ ಇದ್ದರೆ ಪ್ರಕಟಿಸಿ. ಮತ್ತು ನಿಮಗೆ ನಮ್ಮ ಕಲಾ ಚಾವಡಿ ಬಗ್ಗೆ ಅಭಿಪ್ರಾಯ ಏನು? ಯಾವ ಚಾವಡಿ ತುಂಬ ಇಷ್ಟ ಆಗುತ್ತೆ?
ಹಾಂ, ಒಂದು ರಸದೌತಣನ ಮುಂದೆ ಇಟ್ಬಿಟ್ಟು ಯಾವುದು ಈ ಅಡುಗೆಯಲ್ಲಿ ತುಂಬ ಇಷ್ಟ ಅಂತ ಕೇಳ್ದಂಗಾಯಿತು ಈ ಒಂದು ಪ್ರಶ್ನೆ. ನಮ್ಮ ಕಲಾ ಚಾವಡಿ ಎಲ್ಲ ಕಲೆಗಳನ್ನು ಒಂದು ಕಡೆ ಸೇರಿರೋ ಅಂಥ ಸೇರಿಸಿರೋ ಅಂಥ ಒಂದು ಭೂರಿ ಭೋಜನ. ಇದರಲ್ಲಿ ತುಂಬ ಅತ್ಯುತ್ತಮವಾಗಿರುವಂಥ ಕಾರ್ಯಕ್ರಮಗಳು ಬರ್ತಾ ಇದೆ ಮತ್ತು ಎಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡ್ತಾ ಇದೆ. ಇವತ್ತು ನಾನು ಕೂಡ ಒಂದು ಕವನ ಬರಿತಾ ಇದ್ದೀನಿ, ಒಂದು ಸಾಹಿತ್ಯ ಬರಿತಾ ಇದ್ದೀನಿ. ಅದು ಕೆಲವರು ಅದನ್ನು ಇಷ್ಟಪಟ್ಟು ರಾಗ ಸಂಯೋಜನೆ ಮಾಡಿ ಹಾಡ್ತಾ ಇದ್ದಾರೆ ಅಂತ ಅಂದರೆ ಅದಕ್ಕೆ ಕಾರಣ ಇವತ್ತು ಕಲಾ ಚಾವಡಿನೇ. ಸೊ ಕಲಾ ಚಾವಡಿಯಿಂದ ನನ್ನ ಒಂದು ಬರವಣಿಗೆ ಅಲ್ಲಿ ಒಂದು ಉತ್ತಮತೆ ಕಂಡಿದೆ, ತುಂಬ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ನನ್ನ ಸಾಹಿತ್ಯದಲ್ಲಿ. ಜೊತೆಗೆ ಹಲವಾರು ಸಾಹಿತಿಗಳು ಇರ್ಬೋದು, ಕವಿಗಳು ಇರ್ಬೋದು, ಅದರಲ್ಲಿ ಭಾಗವಹಿಸಿದ್ರಿಂದ ತುಂಬ ಒಂದು ಕಲಿತಾ ಇದ್ದೀನಿ. ಒಂದು ಕಲಾ ಚಾವಡಿ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಕಲಾ ಶಾಲೆ ಅಂತ ಅಂದರೆ ತಪ್ಪಾಗಲ್ಲ.
ತುಂಬ ಖುಷಿ ಆಯಿತು ಸರ್, Kalaa Chaavadi ಬಗ್ಗೆ ಇಷ್ಟು ಒಳ್ಳೆಯ ಅಭಿಪ್ರಾಯ ಹೇಳಿದ್ದಕ್ಕೆ. ಈ ಕಲಾ ಚಾವಡಿಯಿಂದಲೇ ನಿಮಗೆ ಕವನ ಬರೆಯೋದಕ್ಕೆ ಪ್ರೇರಣೆ ಸಿಕ್ತು ಅಂತ ಹೇಳಿದ್ರಿ. ಮತ್ತು ಇಲ್ಲೆಲ್ಲ ಎಲ್ಲ ಚಾವಡಿನೂ ಇಷ್ಟ, ಯಾವುದನ್ನು ಬಿಡೋಕ್ಕೆ ಮನಸ್ಸಿಲ್ಲ, ಎಲ್ಲ ಒಂದು ರಸದೌತಣ ಇದ್ದಂಗಿದು ಅಂತ ಹೇಳಿದ್ರಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನಿಮ್ಮ ಮಾತು ಕೇಳಿ. ಈ ನಿಮ್ಮ ಕಲಾ ಚಾವಡಿಯ ಸೇವೆ ನಿರಂತರವಾಗಿ ಸಾಗ್ತಾ ಇರಲಿ. ನಿಮ್ಮ ಸಾಹಿತ್ಯದಲ್ಲಿ ಆಸಕ್ತಿ ಇನ್ನೂ ಮೂ ಹೆಚ್ಚಿಗೆ ಹೆಚ್ಚಿಗೆ ಮೂಡಿ ಇನ್ನೂ ಅನೇಕ ಒಳ್ಳೆಯ ಒಳ್ಳೆಯ ಲೇಖನ ಕವನಗಳು ಹೊರಹೊಮ್ಮಲಿ ಅಂತ ಆಶಿಸ್ತೀವಿ. ಈಗ ನೀವು ಬರೆದಿರೋ ಅಂಥದ್ದು ಅಥವಾ ನಿಮಗೆ ಇಷ್ಟ ಆಗಿರುವಂಥದ್ದು ಯಾವುದಾದ್ರೂ ಕವನವನ್ನು ನಮಗಾಗಿ ಹೇಳ್ತೀರಾ?
ನನ್ನ ಕವನನ ನಾನು ಪೋಸ್ಟ್ ಮಾಡಾದಮೇಲೆ ಮತ್ತೆ ಆ ಕವನನ ಓದಕ್ಕೆ ಹೋದಾಗ ಪ್ರತಿ ಸತಿನೂ ಅನಿಸುತ್ತೆ, ಇಲ್ಲ ಇದನ್ನು ಇನ್ನೊಂಚೂರು ಇಂಪ್ರೂವ್ ಮಾಡ್ಬೋದಲ್ವಾ, ಇನ್ನೂ ಪದಗಳ ಒಂದು ತೂಕವಾದ ಪದಗಳನ್ನು ಹಾಕ್ಬೋದು ಅಂತ ಪ್ರತಿ ಸತಿನೂ ಅನಿಸುತ್ತೆ. ಆದರೂ ಕೂಡ ಒಂದು ಸಾಹಿತ್ಯದ ಸಾಲನ್ನು ನಿಮ್ಮ ಮುಂದೆ ನಾನೀಗ ಹಂಚ್ಕೊತಾ ಇದ್ದೀನಿ. ಸಾಧನೆಯ ಕನಸ ಕಟ್ಟಿರುವೆ ನಾನು, ನನಸು ಮಾಡಲು ಕೃಪೆ ತೋರು ನೀನು. ಸಾಧನೆಯ ಕನಸ ಕಟ್ಟಿರುವೆ ನಾನು, ನನಸು ಮಾಡಲು ಕೃಪೆ ತೋರು ನೀನು. ನಿನ್ನ ಹೂದೋಟದಲ್ಲಿ ಬೆಳೆದಿರುವ ಮೊಗ್ಗು ನಾನು, ಬಾಡಲು ಬಿಡದೆ ಅರಳಿಸಬೇಕು ನೀನು. ನಿನ್ನ ಹೂದೋಟದಲ್ಲಿ ಬೆಳೆದಿರುವ ಮೊಗ್ಗು ನಾನು, ಬಾಡಲು ಬಿಡದೆ ಅರಳಿಸಬೇಕು ನೀನು. ಶಾರದೆ ದಯತೋರಿ ಮುನ್ನಡೆಸಮ್ಮ, ನಿನ್ನ ಹಾರೈಕೆಯ ಶಿಶುನಾನಮ್ಮ.
ತುಂಬ ಚೆನ್ನಾಗಿತ್ತು ಸರ್ ಕವಿತೆ. ಶಾರದೆನ ಆಹ್ವಾನ ಮಾಡ್ತಾ ಇದ್ದೀರಾ, ನಮ್ಮ ಕವಿತೆ ಇನ್ನೂ ಇಂಪ್ರೂವ್ ಆಗಲಿ ಅಂತ ಅಂದ್ಬಿಟ್ಟು ಬೇರೆಯವ್ರ ಕವಿತೆಗಳನ್ನು ನೋಡಿ ಇನ್ನೂ ಇಂಪ್ರೂವ್ ಮಾಡಿಕೊಂಡೆ ಅಂತ ಹೇಳಿದ್ರಿ. ನಿಜವಾಗ್ಲೂ ಅದು ಒಳ್ಳೆಯ ಗುಣನೇ. ಇವಾಗ ನಾವೆಷ್ಟೋ ಹಾಡುಗಳನ್ನು ಕೂಡ ಹಾಡ್ತೀವಿ, ಬೇರೆಯವರು ಇನ್ನೊಂದು ರಾಗದಲ್ಲಿ ಹಾಡಿರ್ತಾರೆ, ಮತ್ತೊಬ್ರು ಮತ್ತೊಂದು ರಾಗದಲ್ಲಿ ಹಾಡಿರ್ತಾರೆ. ಸೊ ಅದನ್ನ ನೋಡಿ ನಾವು ಕೂಡ ನಮ್ಮದು ಇನ್ನೂ ಇಂಪ್ರೂವ್ ಆಗಬೇಕು, ಇದು ಈ ರಾಗಕ್ಕಿಂತ ಈ ರಾಗ ಚೆನ್ನಾಗಿದೆ ಈ ಥರ ಅನಿಸುತ್ತೆ ಎಲ್ಲರಿಗೂ ಕೂಡ. ಹಾಗೆ ನಿಮಗೂ ಕೂಡ ಕವಿತೆಯಲ್ಲಿ ಇನ್ನೂ ಇಂಪ್ರೂವ್ ಆಗಬೇಕು ಅಂತ ಅನ್ನಿಸ್ತಲ್ಲ, ನಿಜವಾಗ್ಲೂ ಖುಷಿ ಆಯಿತು. ಹಾಗೆ ಈ ವಿಶ್ವ ಪುರುಷರ ದಿನಾಚರಣೆಯ ದಿನ ನಮ್ಮೊಂದಿಗೆ ಈ ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಕಲಾ ಚಾವಡಿಯ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಿಮಗೂ ಕೂಡ, Kalaa Chaavadiಯ ಸ್ಥಾಪಕರಾದ ಚಂದ್ರಿಕಾ ಮೇಡಮ್ಗೂ ಕೂಡ ಹಾಗೂ ಎಲ್ಲ ಅಡ್ಮಿನ್ಗೂ ಕೂಡ ನನ್ನ ಅಗಣಿತ ನಮನಗಳು.